ಗಾಯ್ಸ್, ಇವತ್ತು ಡುಮ್ಮ ಗಾಡಿ ಮ್ಯಾಗ ಬಂದನ್ರಿ. ಸಡ್ಕಿ ಚಿಟ್ಟಿ ಹತ್ರ ಡುಮ್ಮ ನೋಡ್ರಿ ನೋಡ್ರಿ, ಹಿಂಗೇನ ಕಾಲು ಹಿಡಿಬೇಕತ್ರಿ. ಇವ ಇಟ್ಟನ್ರಿ. Hi guys, good morning, welcome back to my YouTube channel. Guys, ಇವತ್ತು ನಾಷ್ಟಾಕ ನಮ್ಮ ಮನ್ಯಾಗ ಚೋಳಿಕಾಯಿ ಪಲ್ಯ ರೊಟ್ಟಿ ಮಾಡ್ಯಾರ್ರಿ. ಊಟ ಮಾಡೋಣ ಬರ್ರಿ ಗೈಸ್, ಊಟ ಮಾಡಿ ಕಳಿಸ್ಕೋಬೇಕ್ರಿ ಗೈಸ್. ಗೈಸ್ ನೋಡ್ರಿ, ಅವ ಸಿಯಾರ್ ಆಗಿ ತಾನ ಬಿನ್ ಡ್ರೆಸ್ ಹಾಕೊಂಡಾನ, ಕಲರ್ ಡ್ರೆಸ್ ಹಾಕೊಂಡಾನ. ಸಿಯಾರ್ ಇವ 50 ರೂಪಾಯಿ ಫೈನ್ ಕಟ್ಬೇಕಾ. ಒಂದ್ ವೇಳೆ ನಾವ್ ಏನಾರ ಹಾಕೊಂಬಂದಿದ್ರ ಬಿನ್ ಡ್ರೆಸ್ 50 ರೂಪಾಯಿ ಫೈನ್ ಇಸ್ಕೊತಾನ್ರಿ. ಈಗ ತಾನ ಹಾಕೊಂಬಂದನ್ರಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಏ ಬಾಯಿಲಿ. ಗಾಯ್ಸ್, ಇವತ್ತ exam ಅದಾವ್ರಿ. ಫುಲ್ ಓದ್ಕೊಂಡ್ ಬಂದಿರ್ತಾನ್ರಿ.
ಏ ಇಲ್ಲ, ನಿನ್ ಮ್ಯಾಲೆ ನೀವು ಓದಿಲ್ಲೇನ?
ಎಲ್ಲ ಓದ್ಕೊಂಡ್ ಬಂದಿರ್ತಾನ್ರಿ ಗೈಸ್ exam ಇವತ್ತ.
ಸಾಕ ಅಶ್ವ.
ಮತ್ತ್ ಒಟ್ರು ಹುಡುಗರು ಮಕ ಬಾಡ್ಯಾವ್ ನೋಡ್ರಿ, ಹೆಂಗ್ ಬಾಡ್ಯಾವ್ ನೋಡ್ರಿ.
ಏ, ನಾ ಫುಲ್ ಹ್ಯಾಪಿ ಇದೀನಿ.
ಯಾಕಪ್ಪ ಅಂದ್ರ ಇವತ್ತ exam ಅದಾವ್ರಿ, ಅದ್ರ ಸಂಬಂಧ ಮಕ ಒಟ್ರು ಹುಡುಗರು ಬಾಡ್ಯಾವ್, ಯಾವ ಓದ್ಕೊಂಡ್ ಬಂದಂಗಿಲ್ಲ. ನೀನು ಅವನ ಮಕ ನೋಡ್ರಿ ಗೈಸ್, ಮುಂದು exam ಅದ ಇವತ್ತ, ಮಕ ನೋಡ್ರಿ ಹೆಂಗೈತಿ ಮಕ. ಇವಂದು ಅವಂದ ರೀ ಮಕ. ಗಾಯ್ಸ್, ಇವತ್ತು ಡುಮ್ಮ ಗಾಡಿ ಮ್ಯಾಗ ಬಂದನ್ರಿ ನೋಡ್ರಿ, ಗಾಡಿ ಮ್ಯಾಗ ಬಂದಾನ ಗಾಯ್ಸ್. ಬಂದರಿ ನಮ್ ದೋಸ್ತ ನೋಡ್ರಿ ಗಾಯ್ಸ್, ಹೆಂಗ್ ಬರ್ತಾನೆ ಎಂಟ್ರಿ ಹಾಕೊಂಡ್ ನೋಡ್ರಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾ ಗೈಸ್, ನಕ್ಕಸ್ಕೊಂಡ್ರಿ ಗೈಸ್. ದಿವ್ಸ ನಮ್ ಜೊತೆ ಹೊರ ಬರವ. ಇವತ್ ನೋಡ್ರಿ ಗೈಸ್, ಸ್ಟಡಿ ಮಾಡತ್ತಾನ, exam ಅದ. ಏ ಜೋಕ ಮಾಡಲ್ಲ ಹೆಂಗ ನೋಡ್ರಿ, ಹೆಂಗ್ ಸ್ಟಡಿ ಮಾಡತ್ತ ನೋಡ್ರಿ.
ಏನಂದೆ? ಇನ್ನೊಂದ್ಸಲ ಹೇಳು.
ನೀವು ಓದಿಲ್ಲೇನ? ನೀವು ಓದಿಲ್ಲೇನ?
ಥೋ, ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಆ ನೀನೆ ಇಷ್ಟ ಜೋಕ ಮಾಡ್ತಾನ ನೋಡಿ. Exam ಓದ್ಕೋರಿ ಇವತ್ತ. ನೋಡ್ರಿ ಕೈಯಾಗ ಹೆಂಗ್ ಹಾಕೊಂಡ್ ನಿಂತಾನ. ಯಾಕ ಗಪ್ ಕುಂತಾನ್ರಿ ಅವ?
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಮೈಯಾ ಜೋರ್ ಮತ್ರಿ, ಮೈಯಾ ಜೋರ್ ಮತ್ ನೋಡ್ರಿ ಹಂಗ.
ಕಾಂಟೆಂಟ್
ಓ ಒಂಥರ ಹುಚ್ಚರೈತೆ ಮಾಡ್ತಾನ್ರಿ ಅವ ಸ್ವಲ್ಪ ಸ್ವಲ್ಪ ಅವಾಗ ಅವಾಗ.
ಕಾಂಟೆಂಟ್ ನನಗೆ ಹುಚ್ಚ ದೋಸ್ತ ಹೇಳಿದ್ರ.
ಗುಳಿ ಕಾಳಿಗಾರ ಗುಳಿಗೆ ಅವನು.
ಕಾಂಟೆಂಟ್ ಕೊಟ್ಟಿದ್ರೆ ನನಗೆ.
ಓ ಕಾಂಟೆಂಟ್ ಕಾಂಟೆಂಟ್ ಹೆಂಗ ಓದಾತ ನೋಡ್ರಿ. ಆ ಗೈಸ್ ನೋಡ್ರಿ ಇಲ್ಲಿ ಹೆಂಗೈತಿ ಆನಿ. Exam ಅದಾವ್ರಿ, ಓದಾತಾನೆ ಇವನು ಇವತ್ತ. ಸಡ್ಕಿ ಚಿಟ್ಟಿ ಹತ್ರ ಡುಮ್ಮ. ನೋಡ್ರಿ ನೋಡ್ರಿ ಗೈಸ್, exam ಮುಗಿತ್ರಿ, ಹೊರ ಬಂದೀವಿ ಈಗ. ಗೈಸ್, ಈ ನಾಯಿ ಇವ್ರು ನೋಡಿ ಅಂಜಾಕತ್ತೈತ್ರಿ ಅದ್ ನಾಯಿ. ಪಾಪ ಏನ್ ಮಾಡ್ಯಾರ ಏನ್ ಮಾಡ್ಯಾರ ಗೊತ್ತಿಲ್ಲ. ಗೈಸ್, ಮಕ ಹೆಂಗೈತ್ ನೋಡ್ರಿ ಪಾಪ ಒಂದು. ಯಾಕಪ್ಪ ಅಂದ್ರ exam ಹಿಂಗ ಯಾರು ತೋರ್ಸಿಲ್ರಿ.
ಮಾನಸಿಕ ಆಗೈತ್ ನೋಡಿ.
ಮಾನಸಿಕ ಹೆಂಗ್ರಿ ಅದಾಗ ಅದ್ರ ಸಂಬಂಧ ನೋಡ್ರಿ. ಕಣ್ಣ ನೀರ್ ಮ್ಯಾಗ ಅದಾವ ನೋಡ್ರಿ. ನೋಡ್ರಿ ಗೈಸ್, ಕಣ್ಣ ನೀರ್ ಮ್ಯಾಗ ಅದಾವ ಪಾಪ.
ಅದ್ ನೋಡು, ಹೆಂಗ ನಗ್ತಾ ನೋಡು.
ಗೈಸ್ ನೋಡ್ರಿ, exam ಫಾರ್ಮ್ ತುಂಬತ್ತಾರ, exam ಫಾರ್ಮ್ ತುಂಬತ್ತಾರ.
ಪಾಸ್ ಆಗೈತಿ. ಅಜ್ಜ ಪಾಸ್ ಆತ್ ನೋಡ.
ಪಾಸ್ ಆತ್ರಿ.
ಫೇಲ್ ಆಗೈತಿ ಟೀಚರ್. ಹಾ, ಎಲ್ಲ ನಿನ್ನ ಆಶೀರ್ವಾದನಲ್ಲ.
ಮತ್ತ ಮುಂದೆ ಆಶೀರ್ವಾದ.
ರಾಮ್ ಫಾರ್ಮ್ ತುಂಬ ಸಹಿ ಮಾಡಿಸಿ.
ಗೈಸ್, ಎಲ್ಲಾರಿಗೆ exam ಚಿಂತಿದ್ರ ಬರೇ ಇವಂಗ ಕಸ್ಟಮ್, ಬರೇ ಫ್ರೀ ಫೈರ್ ಚಿಂತ್ರಿ ಇವಂಗ.
ಏನೇನ್ ಹೆಸರು?
ಹಿಂಗ ಹಿಂಗ
ಹೆಂಗ್ ಮಾರ್ಕ್ಸ್ ಮಾಡ್ರಿ? ಎಷ್ಟಾಗೈತಿ ನಿಂದ ರಿಸಲ್ಟ್?
64.
ನನಕಿಂತ ಕಮ್ಮಿ ಮಾಡ್ರಿ ಬೋಸ್ ಬಾಡಿಸುವ ಮಕ್ಕಳ ನೀವು.
ಎಷ್ಟೈತೆ?
ನಂದು ಕಮ್ಮಿ ಐತಿ, ನನ್ನ 59.
ನಿಂದ ಎಷ್ಟಾಗೈತಿ? ನನ್ಕಿಂತ ಒಂದು ಜಾಸ್ತಿನ ಮಾಡಿಲ್ಲ.
ಏನದ?
ನಾವು ಕನ್ನಡ ಮೀಡಿಯಮ್ ಅಪ್ಪ.
ನಿಂದೆಷ್ಟು?
ನಂದಿದ್ರೆ ಆಯ್ತು.
ನಂದು 83.5.
83ರಿಂದ.
67. ನನಕಿಂತ ಕಮ್ಮಿ ಮಾಡಿಲ್ಲ ನೋಡೀನಿ.
ಇರ್ಲಿ ಇರ್ಲಿ ಇರ್ಲಿ, ನಾವು ಡಿಪ್ಲೊಮಾ ಮಾಡಿ ತೋರಿಸಿ ನಮ್ಮ ಕಡೆ. ಗೈಸ್, ಇವ್ರೇನು ಹೊಂಟಾರಲ್ಲ ಗೈಸ್, ಅಟೆಂಡೆನ್ಸ್ ಶಾರ್ಟೇಜ್ ಬಂದೈತ್ರಿ ಒಂದು ಎಲ್ಲಾರ್ದು. ಇಂದು ಒಟ್ರದ್ದು ಅಟೆಂಡೆನ್ಸ್ ಶಾರ್ಟೇಜ್ ಬಂದೈತ್ರಿ. ಅಟೆಂಡೆನ್ಸ್ ಶಾರ್ಟೇಜ್ ಹೆಂಗ್ ಹೊಂಟಾರ ಮಾಡ್ರಿ ಗೈಸ್, ಹೆಂಗ್ ಹೊಂಟಾರ ಮಾಡ್ರಿ. ಫುಲ್ ಬಿಲ್ಡಪ್ ಬೇರೆ. ಗಾಯ್ಸ್, college ಮುಗಿಸ್ಕೊಂಬಂದ್ರಿ, ಈಗ ಕ್ರಿಕೆಟ್ ಆಡಕ್ ಹೋಗ್ಬೇಕು, ಆಟ ಆಡ್ಕೊಂಬರ್ರಿ. ಗಾಯ್ಸ್, ಈ ಧರ್ಮಸ್ಥಳ ಸಂಘಕ್ಕೆ ಹೆಂಗೆ ರೊಕ್ಕ ತುಂಬಾಕ ಒಟ್ರು ಕೂಡಿಸ್ತೀವಿ, ಈ ಕ್ರಿಕೆಟ್ಗೂ ಹಂಗ ಕೂಡ್ಸೋದಾಗೈತಿ. ಒಬ್ಬ ಬಂದ್ರೆ ಇನ್ನೊಬ್ಬ ಬರಂಗಿಲ್ಲ, ಇನ್ನೊಬ್ಬ ಬಂದ್ರೆ ಇವ ಬರಂಗಿಲ್ಲ, ಹಂಗಾಗ್ಬಿಟ್ಟೈತ್ರಿ ಇದು. ನೋಡ್ರಿ, ಈ ಕುಡಿಯಾರ ಒಟ್ರು, ಇನ್ನೊಬ್ಬ ಬಂದಿಲ್ಲ ಆದ್ರ.
ಇಷ್ಟು ತಿರುಗ್ತಂದ್ರ ಫುಲ್ ಒಟ್ಟು ಹಿಂಗೆ ಸುತ್ತ 1 ಕಿಲೋಮೀಟರ್ ಆಗುತ್ತೆ.
ಹ್ಮ್ ಗಾಯ್ಸ್, ಒಂದ್ ಮೆಕ್ಯಾನಿಕಲ್ ರೀ ಮಿಸ್ತ್ರಿ, ಮೆಕ್ಯಾನಿಕಲ್ ಇಂಜಿನಿಯರ್ ರೀ. ಏನಾರ ತಿಳಿಲಿಕ್ಕಂದ್ರ ಕೇಳ, ಮುಂದೆ ITI ಮಾಡ್ತಾನಂತ್ರಿ ಮೆಕ್ಯಾನಿಕಲ್ ಇಂಜಿನಿಯರ್ ಮುಗಿಸಿ. ITI ಆದ್ರೆ ಸ್ವಲ್ಪ ನಾಲೆಜ್ ಭಾಳ ಐತ್ರಿ ನಿಮ್ಗೆ. ಗ್ಯಾರೇಜ್ ಹಾಕೋತೆ, ಗ್ಯಾರೇಜ್ ಹಾಕೋಂತಾನೆ,
ನಾಳೆ ಕಡೆಗೆ.
ಶೋರೂಮ್ ತೆಗಿಯೋದನ್ರಿ. ಗ್ಯಾರೇಜ್ ಹಾಕೋನ್ರಿ, ಶೋರೂಮ್ ತೆಗಿತಾನ ಹೊಸಾದ ಹೊಸ ಶೋರೂಮ್ ತೆಗಿತೆ. ಮತ್ತೇನು ತೆಗಿತೆ? ಏನೂ ಇಲ್ಲ. ಗಪ್ ಕುಂತಲ್ಲ ಯಾಕ? ಗೈಸ್, ನಾ ವಿಡಿಯೋ ಆನ್ ಮಾಡಿದಾಗ ಗಪ್ ಕುಂತ ನೋಡ್ರಿ. ಇಟ್ಟತಕ್ಕ ಮಾತಾಡತ್ತಿದ್ನ. ನಗತ ನೋಡ್ರಿ, ಹೆಂಗ್ ನಗತ ನೋಡ್ರಿ. ಆ
ಹಚ್ಕೊಂಡಿ.
ಗೈಸ್, ಅವರು 62 ರನ್ ಹೊಡೆದಾರ್ರಿ. ಜುಜುಬಿ 62 ರನ್ ಹೊಡೆದಾರ್ರಿ ಅವ್ರು. ನಾವ್ ಎಷ್ಟು ರನ್ ಹೊಡೆದೇವು ಅಂದ್ರೆ 30 ರನ್ ಹೊಡೆದೇವ್ರಿ. ಒಂದೇ ವಿಕೆಟ್ ಐತ್ರಿ, ಲಾಸ್ಟ್ ವಿಕೆಟ್. 30 ರನ್ ಹೊಡೆದೇವ್ರಿ. ರೇಂಜಲ್ಲಿ ಆಡ್ತಾರೆ ನೋಡಿ ಗೈಸ್. ನೋಡಿ, ಹುಚ್ಚರೀತಿ ಆಟ. ಗೈಸ್, ಮ್ಯಾಚ್ ಸೋತೀವಿ, ಆದ್ರೆ ಅಂಗ್ಸಾತಾರ ಇವ್ರು ಒಟ್ರು.
ಮಕ ಹಸಾರಿ, ಮಕ ಹಸೈತ್ರಿ.
ಮ್ಯಾಚ್ ಸೋತೀವಿ ಆದ್ರೆ ಸತ್ತಿಲ್ಲ.
ಇವನ್ ತೋರ್ಸ್, ಇವನ್ ಮಕ ಹಸೈತ್ ನೋಡಿ. ಒಂದು ಹೇಳಕ್ ಗೊತ್ತ ಮತ್ತೆ.
ಹಾಂ. ಇಲ್ರಿ, ಇರ್ಲಿ ಪಾಪ. ನಮ್ಮ ಟೀಮೇಟ್ ರೀ ಇವ. ಇವನು ನಮ್ಮ ಟೀಮೇಟ. ಇವಂಗೂ ಏನು ಅನ್ನಂಗ ನಾನು. ಸೋತೀವಿ, ಒಪ್ಕೋತೀವಿ. ಅವ್ರು ಸೋತ್ರು ಒಪ್ಕೊಂಗಿಲ್ರಿ.
ಸತ್ತಿಲ್ಲಲ್ಲ.
ಹಾಂ, ಅಲ್ಲ, ಅವ್ನು ಸೋತ್ರು ಒಪ್ಕೊಂಡಿಲ್ರಿ ಅವ. ಹೊಂಟ ನೋಡ್ರಿ. ಗೈಸ್, ಆದರೂ ಭಾಳ ಕಳಿತ್ರಿ. ಹೊಸದವ್ರು ಕೊಟ್ರು ರೊಕ್ಕ ಹಾಕಿ ಬಾಲ್ ತಂದಿದ್ವಿ ರೀ, ಅದು ಬಾಲ್ ಕಳಿತ್ ನೋಡ್ರಿ. ಇನ್ನೇ ಈಗ ಜಸ್ಟ್ ಹಾಂ ಹೋಗತ್ತಾರ. ಮ್ಯಾಚ್ ನಾವೇ ಗೆದ್ದೀವ್ರಿ ಗೈಸ್. ಏ ನೋಡ್ರಿ ಗೈಸ್, ಅಲ್ಲಿ ಹೆಂಗ್ ಬರತ್ತಾರ. ನಾವ ಗೆದ್ದೀವ್ರಿ ಗೈಸ್ ಮ್ಯಾಚ್. ಗೈಸ್, ಕ್ರಿಕೆಟ್ ಆಡೋದು ಮುಗೀತ್ರಿ. ಈಗ ಏನ್ ಮಾಡೋದು ಅಂದ್ರೆ ಸುಮ್ಮ ಹಂಗ ಆಟ ಆಡೋದ್ರಿ. ಗೈಸ್, ನಾವ್ ಈಗ ಎಲ್ಲಿ ಹೊಂಟಿವಿ ಅಂದ್ರ ಇವ್ ಸಾಮಾನ್ಯ ಇಟ್ ಬರಾಕ್ ಹೊಂಟಿವ್ರಿ. ಯಾಕಪ್ಪ ಅಂದ್ರ ನಿನ್ನೆ ಊರಿಗೆ ತಂದ್ ಹೋಗಿದ್ದೀವ್ರಿ ಸಾಮಾನ. ಅದ್ರ ಸಂಬಂಧ ಈಗ ಹೊಳ್ ಕೊಟ್ಟು ಬರಾಕ್ ಹೊಂಟಿವಿ. ಇವಾಗ ಬಂದಿವಿ, ಈಗ ಇಲ್ಲೇ ಇದೀವಿ. ಇಲ್ಲಿ ಸುಮ್ಮಳದೊಳ ಹೆಂಗೈತ್ ನೋಡ್ರಿ ಅಲ್ಲಿ. ಎಷ್ಟ್ ದೊಡ್ಡದೈತ್ ನೋಡ್ರಿ ಸುಮ್ಮಳದೊಳ. ನೋಡ್ ನೋಡ್ರಿ, ಹಿಂಗೇನ ಕಲ್ಲು ಹಿಡಿಬೇಕತ್ರಿ. ಇವ ಇಟ್ಟನ್ರಿ. ಹಿಂಗೇನ ಕಲ್ಲಿಟ್ರೆ ಮದ್ವೆ ಆಕತೈತ್ರಿ ಜಲ್ದಿ. ಹಂಗೆ ಹಿಂಗೇನ ಕಲ್ಲಿಟ್ರೆ ಜಲ್ದಿ ಮದ್ವೆ ಆಕತೈತ್ರಿ. ಅದ್ರ ಸಂಬಂಧ ಇಟ್ಟಾನ ನೋಡ್ರಿ ಅವ ಅಲ್ಲ. ಗೈಸ್, ಇವತ್ತಿನ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Good night guys.
All the barricades, I wanna know.